ಕೇಳಂಗ್ ಮಾಡಬೇಕು. ಇವೆಲ್ಲ ಅವ್ರವ್ರ ಕೆಲಸ. ಬಂದು ಎಲ್ಲರೂ ಮಾಡೋ ತಪ್ಪುಗಳಿಗೆ ಇಲ್ಲಿ ನಿಂತ್ಕೊಂಡು ನಿಮಗೆ ನಾವು ಜವಾಬ್ದಾರಾಗಿರ್ಬೇಕು, ತಲೆ ಬಗ್ಗಿಸ್ಕೊಂಡು ಕೇಳಬೇಕು. ಆಮೇಲೆ ಜೀವ ಕೇಳಿ, ಆ ಜೀವ
ಮೈಕೆ ಕೇಳಲ್ಲ, ಆ ಥರ ಮಾತಾಡ್ಕೊ ಹೋಗ್ತಾರೆ ಹೋಗ್ತಾರೆ.
ಜೀವನೂ ಅಷ್ಟೇ.
ಒಂದು ನಿಮಿಷ ತಡೀರಿ.
ಈಗ ನಾವು ಎಷ್ಟು ನಾನು ಬಂದಾಗ್ಲೇ ಸುಮಾರು ಒಂದು 6 ಆಯ್ತು ನಮ್ಮ, ಒಂದು 6 ಇದಾಯ್ತು.
ಅದನ್ನೇ ಮಾತಾಡ್ತಿರೋದು.
ಈಗ ಅದ್ಯಾವುದು ಅಣ್ಣಾಮಲೈ ಎಸ್ಟೇಟಲ್ಲಿ ಆಯಿತು, ಬೆಳ್ಳಾವರ ಆಯಿತು,
ಮತ್ತವರ
ಮತ್ತವರ ಆಯ್ತು.
ಎಲ್ಲ ಕಡೆ ಆಯಿತು.
ಇಲ್ಲ, ಇಂಚಳಿ ಆಯ್ತು.
ಅದು ಎಸ್ಪೆಷಲಿ ಬೇಲೂರಲ್ಲಿ ಬಿಕ್ಕೋಡು ಹೋಬ್ಳಿ. ನಾವು ಈಗ ಕೇಳಿ, ನೀವು ಹಿಂದೆ ಅಲ್ಲಿ ಆದಾಗ ಅನಿಲ್ದು ಇದಾದಾಗ ನೀವು ಮೀಟಿಂಗ್ ಮಾಡಿ ಅಂದರು. ನಾವು ಎರಡೆರಡು ಮೀಟಿಂಗ್ ಮಾಡಿಸಿದ್ವಿ, ಮಿನಿಸ್ಟ್ರನ್ನು ಕರೆಸಿದ್ವಿ, ಎಲ್ಲ ಆಯ್ತಪ್ಪ. ನಮ್ಮ ಕಡೆಯಿಂದ ಏನೇನು ಮಾಡಬೇಕು ಎಲ್ಲ ಮಾಡಿದ್ವಿ. ಈಗ ಮತ್ತೆ ಏನಾದರೂ ಸ್ಟಾಪ್ ಆಯ್ತಾ?
ಇತ್ಲ ಬಾಪ ಇತ್ಲ ಒಂಚೂರು
ಇವಾಗ ಫಾರೆಸ್ಟ್ನವರು, DFO ಅವರು ಒಂದ್ 2 ದಿನ ಮಾಡ್ತೀರಾ, ಮತ್ತೆ ಇದು ಮಾಡ್ತೀರಾ, ಮತ್ತೆ ನಮ್ಮನ್ನ ಇಲ್ಲಿ ತಂದು ಬಿಡ್ತೀರಾ.
ಬನ್ನಿ. ನಡೀರಿ.
2 ದಿನ ನೀವು ಕಾರ್ಯಾಚರಣೆ ಮಾಡ್ತೀರಾ ಇಲ್ಲೆಲ್ಲೋ ಡೆತ್ ಆದಾಗ, ಮೂರನೇ ದಿನಕ್ಕೆ ಎಲ್ಲ ಸ್ಟಾಪ್, ತಣ್ಣಗಾಗುತ್ತೆ.
ಅದು ತಣ್ಣಗಾಗುತ್ತಲ್ಲ, ಸ್ಟಾಪ್ ಮಾಡ್ಬಿಡ್ತಾರೆ.
ಹಾ, ನಾನು ಅದೇ ಹೇಳಿದೆ,
ಆಗ ವಿಚಾರನೇ ಅಷ್ಟು ತಣ್ಣಗಾಗುತ್ತೆ, ಸ್ಟಾಪ್ ಮಾಡ್ತಾರೆ.
ಅದನ್ನೇ ನಾನು ಕೇಳ್ತಾ ಇರೋದು, ಅದನ್ನೇ ನಾನು ಕೇಳ್ತಾ ಇರೋದು ಇವಾಗ.
ಮೇಡಮ್, ಅದನ್ನೇ ಕಂಟಿನ್ಯೂ ಮಾಡಿಸಿ ಅಂತ ನಮ್ಮ ಪ್ರೆಷರ್ ಅಷ್ಟೇ.
ಅದೇ, ಹಾ, ಇದನ್ನ ನಾನೇನ್ ಹೇಳುದು, DF ಅವರೇ ಒಂದ್ ನಿಮಿಷ ಬನ್ನಿ ನೀವು.